ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ರಿಸಲ್ಟ್ ಬೆನ್ನಲ್ಲೇ ಕರ್ನಾಟಕದ ಮೂರು ಕ್ಷೇತ್ರಗಳ ಅಚ್ಚರಿಯ ರಿಸಲ್ಟ್ ಬೆನ್ನಲ್ಲೇ ಕಾಂಗ್ರೆಸ್ನಲ್ಲಿ ಬಿಗ್ ಡೆವಲಪ್ಮೆಂಟ್. ಪಕ್ಷದ ಅಧ್ಯಕ್ಷರ ಮೂಲಕವೇ ಮಹತ್ವದ ಸುಳಿವೊಂದು ಸಿಕ್ಕಿದೆ. ಏನಿದ್ರ ಹಿಂದಿನ ರಣತಂತ್ರ ಹಾಗಾದ್ರೆ? ಮತ್ತೊಂದು ಕಡೆ ರಾಜ್ಯ ಬಿಜೆಪಿಯಲ್ಲಿ Waqf ಕೋಲಾಹಲ, ಬಹಳ ದೊಡ್ಡ ಬೆಳವಣಿಗೆಯೊಂದು ಈಗ ಗಮನ ಸೆಳೀತಾ ಇದೆ. ಡೆಲ್ಲಿಗೆ ತಲುಪಿದ ಈ Waqf ಮೆಸೇಜ್ ಏನದು? ಒನ್ ಬೈ ಒನ್ ಮಾಹಿತಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಕುತೂಹಲಕ್ಕೆ ಕಾರಣ ಆಗಿದೆ. ರಾಜ್ಯ ರಾಜಕಾರಣದಲ್ಲಿ ಬಿರುಗಾಳಿಗೆ ಸುಳಿವು ಸಿಗ್ತಿದೆ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊದಲನೇದಾಗಿ ಕ್ವಿಕ್ ಆಗಿ ಬಿಜೆಪಿಯ Waqf ಕಿಡಿಯ ಬಗ್ಗೆ ಹೇಳ್ಬಿಡ್ತೀನಿ, ಆಮೇಲೆ ರಾಜ್ಯ ಬಿಜೆಪಿಯ ಬದಲಾವಣೆ ಬಗ್ಗೆ ನೋಡೋಣ. ಕೈಪಾಳ್ಯದಲ್ಲೂ ಕೂಡ DKshivakumar ಮೂಲಕವೇ ಹಿಂಟ್ ಸಿಗ್ತಿದೆ. ನೋಡಿ, ಮಹಾರಾಷ್ಟ್ರದಲ್ಲಿ Waqf ಗಲಾಟೆ ಅಲ್ಲಿನ ಬಿಜೆಪಿ ಅಭೂತಪೂರ್ವ ಗೆಲುವಿಗೆ ದೊಡ್ಡ ಕಾರಣ ಅಂತ ಹೇಳಲಾಗ್ತಿದೆ. ಅಂದ್ರೆ ಸಮುದಾಯದ ವಿಚಾರದಲ್ಲಿ ಒಗ್ಗಟ್ಟು ಪ್ರದರ್ಶನ ಆಯಿತು. ಹಿಂದೂ ಸಮುದಾಯದ ಹಿತ ಕಾಯೋದಿಕ್ಕೆ ನಾವು ಒಗ್ಗೂಡಲೇಬೇಕು, ನಮ್ಮ ಆಸ್ತಿಯನ್ನೇ ನುಂಗು ಬಿಡ್ತಿದ್ದಾರೆ ಅನ್ನುವಂಥ ಒಂದು ಸಂದೇಶ ರವಾನೆ ಆಯ್ತು. ಅಮಿತ್ ಶಾ ಅವರೇ ಗುಡುಗಿದ್ರು, Waqf ತಿದ್ದು ತಿದ್ದುಪಡಿ ಯಾರು ಏನು ಹೇಳಿದ್ರು ತಂದೆ ತರ್ತೀವಿ, ಯಾಕೆ ತರಬಾರ್ದ? ರೈತರ ಆಸ್ತಿ ನುಂಗಬೇಕಾ? ಹಿಂದೂ ಮಠ ಮಂದಿರಗಳನ್ನ ನುಂಗಬೇಕಾ? ಅದ್ ಯಾರು ತಡಿತಾರೋ ನೋಡೋಣ, ತಂದೇ ತರ್ತೀವಿ ತಿದ್ದುಪಡಿ ಅಂತ ಗುಡುಗಿದ್ದು ಮಹಾರಾಷ್ಟ್ರದಲ್ಲಿ. ಇದೇ ಕಾರಣಕ್ಕೆ ಕರ್ನಾಟಕದಲ್ಲಿ ಹೊತ್ತುಕೊಂಡಿದ್ದ ಕಿಡಿ. ಆದ್ರೆ ಅಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಬಿಸಿ ಪ್ರತಿಪಕ್ಷಗಳಿಗೆ ತಟ್ಟಿದ್ದು ಅನ್ನೋದನ್ನು ನೋಡಬಹುದು. ಈ ಗೆಲುವಿನಲ್ಲಿ ಪ್ರಮುಖ ಕಾರಣ Waqf ಕೂಡ ಅಂತ ಹೇಳಲಾಗ್ತದೆ ಮಹಾರಾಷ್ಟ್ರದಲ್ಲಿ. ಆದ್ರೆ ಕರ್ನಾಟಕದಲ್ಲಿ ಇಲ್ಲೇ ಆಗಿ ಊರು ಊರಲ್ಲೂ Waqf ವಿಚಾರ ಬೀದಿಗೆ ಬಿದ್ದು ಮೂರು ಕ್ಷೇತ್ರಗಳಲ್ಲಿ ಬಿಜೆಪಿಗೆ ಆಘಾತ. ಅದರ ಅರ್ಥ ಏನು? ಪ್ರತಿಪಕ್ಷವಾಗಿ ಬಿಜೆಪಿ Waqf ವಿಚಾರವನ್ನ ಜನಕ್ಕೆ ತಲುಪಿಸುವಲ್ಲಿ ವಿಫಲವಾಗಿದೆ, ಹಿಂದೂ ಮತಗಳನ್ನು ಒಗ್ಗೂಡಿಸುವಲ್ಲಿ ವಿಫಲವಾಗಿದೆ ಅಂತ. ಇದು ಈಗ ರಾಜ್ಯ ಬಿಜೆಪಿಯ ನಾಯಕತ್ವದ ವಿರುದ್ಧ ಡೆಲ್ಲಿಗೆ ತಲುಪಿರುವಂತಹ ಬಿಗ್ ಮೆಸೇಜ್. ಎಂತಹ ಅಸ್ತ್ರವನ್ನ ಕೈ ಚೆಲ್ಕೂತಿದ್ದಾರೆ. ಮೂರು ಕ್ಷೇತ್ರಗಳ ಚುನಾವಣಾ ವೇಳಾಪಟ್ಟಿ ಅದು ಇದು ಪ್ರಚಾರ ಅಂದ್ಕೊಂಡು ನಮಗೆ Waqf ಕಡೆಗೆ ಗಮನ ಕೊಡ್ಲಿಲ್ಲ, ಕೊಡೋದಕ್ಕೆ ಸಾಧ್ಯವಾಗಿಲ್ಲ ಅನ್ನುವ ಕಾರಣ ಹೇಳೋ ಮಟ್ಟಿಗೆ ನೆಗ್ಲಿಜೆನ್ಸಿ. ಅಸಲಿಗೆ ಈ Waqf ವಿಚಾರವೇ ಬ್ರಹ್ಮಾಸ್ತ್ರವಾಗ್ತಿತ್ತು ಎಲೆಕ್ಷನ್ ಅಲ್ಲಿ ಸರಿಯಾಗಿ ಪ್ಲಾನ್ ಮಾಡಿದ್ರೆ, ಸರಿಯಾಗಿ ಕಾರ್ಯಾಚರಣೆ ನಡೆಸಿದ್ರೆ ಅನ್ನುವಂಥ ಆಕ್ರೋಶ ಕೇಳಿ ಬರ್ತಿದೆ ಈಗ ನಾಯಕತ್ವದ ವಿರುದ್ಧ. ಇನ್ನು ಕೈಪಾಳ್ಯಕ್ಕೆ ಬರೋಣ. ಆತ್ಮವಿಶ್ವಾಸ ತುಂಬಿ ತುಳುಕ್ತಾ ಇದೆ ಮೂರಕ್ಕೆ ಮೂರು ಕ್ಷೇತ್ರಗಳನ್ನು ಗೆದ್ದುಕೊಳ್ಳೋ ಮೂಲಕ. ಅದರಲ್ಲೂ ಪ್ರತಿಷ್ಠೆಯ ಕಣಗಳಾಗಿದ್ವು, ಏನು ಅಷ್ಟು ಸಲೀಸಾಗಿರ್ಲಿಲ್ಲ. ಚನ್ನಪಟ್ಟಣದಲ್ಲಿ ನೆಕ್ ಟು ನೆಕ್ ಫೈಟ್ ನಿರೀಕ್ಷೆ ಇತ್ತು, ಅಲ್ಲಿ ಸಿಕ್ಕಾಪಟ್ಟೆ ಟೈಟ್ ಇತ್ತು. ಆಪರೇಷನ್ ಮಾಡಿ ಕರ್ಕೊಂಡು ಬಂದು ಕಾಂಗ್ರೆಸ್ಗೆ ಅಂಥ ಬೇಸಿಲ್ಲ ಚನ್ನಪಟ್ಟಣದಲ್ಲಿ Yogeshwar ಬಿಟ್ಟು ನೋಡೋದಕ್ಕೆ ಹೋದ್ರೆ. ಇಂಥದ್ರ ನಡುವೆ ಆಪರೇಷನ್ ಮೂಲಕ ಗೆಲುವನ್ನು ಪಡ್ಕೊಂಡಿದ್ದಾಯ್ತು. ಶಿಗ್ಗಾವಿಯಲ್ಲಿ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅಂತ ಪದೇ ಪದೇ ಕಾಂಗ್ರೆಸ್ ಆರೋಪವನ್ನು ಎದುರಿಸ್ತಿತ್ತು. ಅಂಥದ್ರಲ್ಲಿ ಜಮೀರ್ ಸತೀಶ್ ಜಾರಕಿಹೊಳಿ ಅವರ ಗೇಮ್ ಪ್ಲಾನ್ ಸಕ್ಸಸ್ ಆಯ್ತು. ಸಂಡೂರು ನಿರೀಕ್ಷಿತ. ಈ ಮೂರಕ್ಕೆ ಮೂರು ಗೆದ್ದುಕೊಂಡಿರುವಂತಹ ಕೈಪಾಳ್ಯದಲ್ಲಿ ಈಗ ಅಚ್ಚರಿಯ ಬೆಳವಣಿಗೆ, ಬಿಗ್ ಹಿಂಟ್ ಒಂದನ್ನು ಕೊಡ್ತಿದ್ದಾರೆ ಪ್ರೆಸ್ ಮೀಟ್ ನಲ್ಲಿ DKshivakumar ಅವರು. ಇದು ಕುತೂಹಲಕ್ಕೆ ಕಾರಣ ಆಗಿದೆ.
ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ನೇತೃತ್ವದ ಒಂದು ಆಡಳಿತ ಏನಿದೆ, ಆ ಆಡಳಿತಕ್ಕೆ ಇವತ್ತು ಜನ ಜಯವನ್ನ ಕೊಟ್ಟಿದ್ದಾರೆ. ಇದು.
ಏನದು? DKshivakumar ಅವರು ಮುಖ್ಯಮಂತ್ರಿ ಕುರ್ಚಿ ಮೇಲೆ ಕಣ್ಣು ಇಟ್ಟು, ಅದರಲ್ಲೇನು ಡೌಟೇ ಇಲ್ಲ, ಓಪನ್ ಆಗೋ ಅವರು ಹಲವು ಕಡೆ ಹೇಳ್ಕೊಂಡಿದ್ದಾರಲ್ಲ, ಸಮಯ ಬರ್ತಾ ಇದೆ, ಹೈಕಮಾಂಡ್ ಮಟ್ಟದಲ್ಲಿ ಮಾತುಕತೆ ಕೂಡ ಆಗಿದೆ, ಆ ಸಮಯ ಬರ್ತಿದೆ ಅಂತ ಹೇಳ್ಕೊಂಡಿದ್ದಂತಹ DKshivakumar ಅವರು ಇವತ್ತು ಏನ್ ಹೇಳ್ತಿದ್ದಾರೆ ಅಂದ್ರೆ, ಸಿದ್ದರಾಮಯ್ಯ ನಾಯಕತ್ವಕ್ಕೆ ರಾಜ್ಯದ ಜನ ಜೈ ಅಂದಿದ್ದಾರೆ. ಎಲ್ಲದರಲ್ಲಿಯೂ ಈಕ್ವಲ್ ಕ್ರೆಡಿಟ್ ಅನ್ನ ತಗೊಳ್ಳುವಂತಹ ಸರ್ಕಾರ ಆರಂಭ ಆದಾಗಿಂದ ನೋಡ್ತಾ ಇದೀವಿ, ಫೋಟೋಗಳಿಂದ ಹಿಡಿದು ಜಾಹೀರಾತಿಂದ ಹಿಡಿದು ಯಾವುದೇ ಸ್ಕೀಮು ಏನೇ ಇರಲಿ ಎಲ್ಲದರಲ್ಲಿಯೂ ಸಿಎಂಗೆ ಸಮಾನವಾಗಿ ಬಿಂಬಿಸ್ಕೊಂಡಂತಹ DKshivakumar ಅವರು ಇವತ್ತು ಈ ಗೆಲುವಿನ ಕ್ರೆಡಿಟ್ ಅನ್ನ ಸಿದ್ದರಾಮಯ್ಯನವರು ಕೊಡ್ತಿದ್ದಾರೆ. ಅದು ಸಹಜ ಕೂಡ. ಚನ್ನಪಟ್ಟಣದಲ್ಲಿ D K game plan workout ಆಗಿದ್ರೂ ಕೂಡ ಸಂಡೂರು ಶಿಗ್ಗಾವಿಯಲ್ಲಿ ಸಿದ್ದರಾಮಯ್ಯನವರು ಅಹಿಂದ ಬಲ ಕೆಲಸ ಮಾಡಿರೋದು, ಅವರು ಹೋದಲ್ಲಿ ಬಂದಲ್ಲಿ ಮಾಡಿದ್ದು ಒಂದೇ ಘೋಷಣೆ, ನನಗೋಸ್ಕರ ಗೆಲ್ಲಿಸಿ, ನಾನಿರ್ಬೇಕಾ ಬೇಡವಾ, ನನಗೋಸ್ಕರ ಗೆಲ್ಲಿಸಿ, ಇಳಿಸೋ ಪ್ರಯತ್ನ ಆಗ್ತಾ ಇದೆ, ಪಕ್ಷದಲ್ಲೇ ಚೂರಿ ಹಾಕ್ತಿದ್ದಾರೆ ಅನ್ನೋ ಅರ್ಥದ ಮಾತುಗಳು ಬಂದ್ವಲ್ಲ. ನಮ್ಮವರೇ ನಮಗೆ ಮೋಸ ಮಾಡ್ತಾರೆ, ಸಂಗೊಳ್ಳಿ ರಾಯಣ್ಣನ ಎಕ್ಸಾಂಪಲ್ ಕೊಟ್ಟು ಹಿಂದೆ ಎಲೆಕ್ಷನ್ ಮುಂಚೆ ಮಾತಾಡಿತ್ತು. ಅದಾದ್ಮೇಲೆ ನನ್ನನ್ನು ಇಳಿಸೋಕ್ ನೋಡ್ತಿದ್ದಾರೆ ರಾಜ್ಯದ ಜನ, ನನ್ನನ್ನು ಮುಟ್ಟಿದ್ರೆ ಸುಮ್ಮನಿರಲ್ಲ, ಸಂಚು ಮತ್ತೊಂದು ಅಂತ, ನಾನು ಇರಬೇಕು ಅಂದ್ರೆ ಈ ಅಭ್ಯರ್ಥಿಯನ್ನ ಗೆಲ್ಲಿಸಿ ಅಂತಾನೆ ಅವರು ಪ್ರಚಾರ ಮಾಡಿದ್ದು. ಅಹಿಂದ ಮತಗಳ ಕ್ರೋಢೀಕರಣಕ್ಕೆ ಸಿದ್ದರಾಮಯ್ಯನವರ ಈ ಸೆಂಟಿಮೆಂಟ್ ಸಿಕ್ಕಾಪಟ್ಟೆ ವರ್ಕೌಟ್ ಆಗಿದೆ. ಅದರಲ್ಲೂ ಅವರ ಆಪ್ತ ಇಬ್ರು ಶಿಷ್ಯರಿದ್ದಾರಲ್ಲ, ಜಮೀರ್ ಮತ್ತು ಸತೀಶ್ ಜಾರಕಿಹೊಳಿ, ಶಿಗ್ಗಾವಿಯಲ್ಲಿ ಠಿಕಾಣಿ ಹೂಡಿ ಗೆಲ್ಲಿಸಿದ್ರು. ಸುಮಾರು ಒಂದೂವರೆ ದಶಕದ ಬಳಿಕ ಕಾಂಗ್ರೆಸ್ಗೆ ಗೆಲುವಾಯ್ತು ಅಲ್ಲಿ ಶಿಗ್ಗಾವಿಯಲ್ಲಿ. ಸಂಡೂರು ಕೂಡ ವರ್ಕೌಟ್ ಆಗಿದೆ. ಯಾಕಂದ್ರೆ ಅಲ್ಲಿ ಜನಾರ್ದನ್ ರೆಡ್ಡಿ ಅವರು ಪ್ರತಿಷ್ಠೆಯಾಗಿ ತಗೊಂಡು ಬಂದು ಕೂತಿದ್ರು, ವಿಜಯೇಂದ್ರ ಹೋಗಿ ಹೆಚ್ಚು ಸಭೆ ಕಾರ್ಯಕ್ರಮ ಎಲ್ಲ ಮಾಡಿದ್ರು. ಲಿಂಗಾಯತ ಮತಗಳು ಕೂಡ ಇರುವಂತಹ ಕ್ಷೇತ್ರ, ಎಲ್ಲದರ ನಡುವೆ ಕ್ಷೇತ್ರವನ್ನು ಉಳಿಸ್ಕೊಂಡಿದ್ದು. ಸೊ ಮೂರು ಗೆಲುವಿನಲ್ಲಿ ಸಿದ್ದರಾಮಯ್ಯನವರ ಕಾಂಟ್ರಿಬ್ಯೂಷನ್ನೇ ಜಾಸ್ತಿ ಇದೆ ಅನ್ನೋದನ್ನ DKshivakumar ಅವರು ಓಪನ್ ಆಗಿ ಹೇಳಿಕೊಂಡು ಸಿದ್ದರಾಮಯ್ಯ ನಾಯಕತ್ವಕ್ಕೆ ಜನ ಜೈ ಅಂದಿರೋದು ಈ ಗೆಲುವಿಗೆ ಕಾರಣ ಅಂತಿದ್ದಾರೆ. ಇದರ ಅರ್ಥ ಏನು? ಒಂದಂತೂ ಕ್ಲಿಯರ್ ಆಗಿದೆ, DKshivakumar ಅವ್ರಿಗೆ ಈಗ ಹೆಚ್ಚು ಕಡಿಮೆ ಮಾಡೋಕ್ ಹೋದ್ರೆ, ಸಿ ಎಂ ಕುರ್ಚಿ ಬಗ್ಗೆ ನಾನು ಏಕಾಏಕಿ ಮಾತಾಡೋದಕ್ಕೆ ಹೋದ್ರೆ ಏನಾಗತ್ತದ್ರ ಎಫೆಕ್ಟು? ಸಿದ್ದರಾಮಯ್ಯನವರ ಶಿಷ್ಯರು ಕಾಯ್ತಿದ್ದಾರೆ. ಯಾಕೆ ಕೆಲವು ದಿನಗಳ ಹಿಂದೆ ಸತೀಶ್ ಜಾರಕಿಹೊಳಿ ಸಿ ಎಂ ಎ ಆಗ್ಬಿಡ್ತಾರೆ ಅನ್ನೋ ಮಟ್ಟಿಗೆ ಓಡಾಟ ಜೋರಾಯ್ತು, ಯಾಕೆ ದಲಿತ ಸಿ ಎಂ ಕೂಗೇಳ್ತು ಎಲ್ಲ ಗೊತ್ತು DKshivakumar ಅವ್ರಿಗೆ. ನಾನು ಹೆಜ್ಜೆ ಮುಂದಕ್ಕಿಟ್ರೆ ಇನ್ನು ನಾಲ್ಕು ಹೆಜ್ಜೆ ಮುಂದಕ್ಕಿಡೋಕ್ ತಯಾರಿ ಆಗಿದೆ ಅಲ್ಲಿ ಅಂತ. ಹಾಗಾಗಿ ಮೂಡ ಇಡಿ ಅಂತ ಟೆನ್ಷನ್ ಎದುರಾದ್ರೆ ನೆಕ್ಸ್ಟ್ ಹೇಗೂ ಚಾನ್ಸ್ ಇದೆ ಅನ್ನೋದು ಗೊತ್ತು. ಅಲ್ಲಿ ತನಕ ಸಮಾಧಾನವಾಗಿ ನೀವೇ ಸಿ ಎಂ ಆಗಿರಿ, ಅಷ್ಟು ಇರೋವಷ್ಟು ವರ್ಷ ಐದು ವರ್ಷ ಕಂಪ್ಲೀಟ್ ಮಾಡಿ, ನಾನೊಬ್ಬನೇ ಡಿ ಸಿ ಎಂ ಆಗಿರ್ತೀನಿ. ಏನಾಗತ್ತೀಗ ಹೆಚ್ಚು ಕಡಿಮೆ ಮಾಡೋದಕ್ಕೆ ಹೋದ್ರೆ ಮಲ್ಟಿಪಲ್ ಡಿ ಸಿ ಎಂ ಫಾರ್ಮುಲಾಗೆ ಒತ್ತಡ, ಎಲೆಕ್ಷನ್ ಆದಮೇಲೆ ಆ ಡಿಮ್ಯಾಂಡ್ ಶುರು ಆಗೇ ಆಗತ್ತೆ. ಈಗ ರಿಸಲ್ಟ್ ಬರ್ತಿದ್ದಂಗೆ ಅದೆಲ್ಲ ಶುರು ಆಗತ್ತೆ. ಹಾಗಾಗಿ ಅದಕ್ಕೆಲ್ಲ ಬ್ರೇಕ್ ಹಾಕಬೇಕಂದ್ರೆ ನೀವು ಸಿ ಎಮ್ಮು ನಾವು ಡಿ ಸಿ ಎಮ್ಮು ಇದ್ದಂಗಿರ್ಲಿ ಅನ್ನೋದನ್ನ ಮುಂದುವರ್ಸ್ಕೊಂಡು ಹೋಗುವಂತ ಕ್ಲಿಯರ್ ಪಿಕ್ಚರ್ ಕೊಡ್ತಿದ್ದಾರೆ DKshivakumar ಅವರು. ಸಿದ್ದರಾಮಯ್ಯನವರ ನಾಯಕತ್ವಕ್ಕೆ ಜೈ, ಅವರದ್ದೇ ಗೆಲುವು ಅಂತ ಹೇಳುವ ಮೂಲಕ ನಾಳೆ ಮೂಡಾ ಕೇಸಲ್ಲಿ ಈಗ ಇಡಿ ಎಂಟ್ರಿ ಆಗಿ ತುಂಬಾ ಟೈಟ್ ಆಗ್ತಿದೆಯಲ್ಲ, ಹೆಚ್ಚು ಕಡಿಮೆ ಆದ್ರೆ ತಾನಾಗೇ ಒಲಿದು ಬರ್ಲಿ ಅವಕಾಶ, ನಾನಾಗಿ ಸೃಷ್ಟಿಸೋದು ಬೇಡ ಅನ್ನೋ ಕ್ಲಾರಿಟಿಯನ್ನ ತಗೊಂಡ DKshivakumar. ಇತ್ತ Yogeshwar ಅವರು ಗುಡುಕ್ತಿದ್ದಾರೆ. ಲೋಕಸಭೆಯಲ್ಲಿ ಡಿ ಕುಮಾರಸ್ವಾಮಿ ಅವರ ವರ್ಚಸ್ಸು ಮೂಲೆ ಗುಂಪಾಗಿತ್ತು, ಗೆಲ್ಲಿಸ್ಕೊಟ್ಟೆ ನಾನು, ಯಡಿಯೂರಪ್ಪನವ್ರಿಗೂ ದೊಡ್ಡ ಬಲ ಕೊಟ್ಟೆ ನಾನು, ಆದ್ರೆ ನನ್ನನ್ನೇ ಮುಗ್ಸೋಕ್ ನೋಡಿದ್ರು, ಅದರ ಪರಿಣಾಮ ಹಿಂಗಾಯ್ತು ಅಂತ ಗೆದ್ದು ಬೀಗಿದ ಗುಡುಗಿದ Yogeshwar. ಕುಮಾರಸ್ವಾಮಿಯವರ ಪ್ರತಿಷ್ಠೆಗೆ ಪೆಟ್ಟು ಬಿದ್ದಿದೆ. ಅದನ್ನ ಯಾವ ರೀತಿ ತೀರಿಸ್ಕೊಳ್ತಾರೆ ಮುಂದಿನ ದಿನಗಳಲ್ಲಿ ರಾಜ್ಯ ರಾಜಕಾರಣದಲ್ಲಿ ಅವರ ಲೆಕ್ಕಾಚಾರಗಳೇನು ಕಾದ್ ನೋಡ್ಬೇಕು. ಒಟ್ನಲ್ಲಿ ಕೈಪಾಳ್ಯದಲ್ಲಂತೂ ಇಂತಹ ಲೆಕ್ಕಾಚಾರ ಆಗ್ತಿದೆ. ಗೆಲುವಿನ ಬೆನ್ನಲ್ಲೇ ಚನ್ನಪಟ್ಟಣ ಗೆದ್ದೆ ಅಂತ ಹೆಚ್ಚು ಕನಸು ಕಾಣೋಕ್ಕಾಗಲ್ಲ DKshivakumar. ಸಿದ್ದರಾಮಯ್ಯನವರ ಕೊಡುಗೆ ಉಳಿದ ಎರಡು ಕ್ಷೇತ್ರಗಳಲ್ಲೂ ದೊಡ್ಡದಿದೆ. ಹಾಗಾಗಿ ಬಿಜೆಪಿಯಲ್ಲಿ ಏನಾಗ್ತಾ ಇದೆ ಇತ್ತ, ಬಿಜೆಪಿಯಲ್ಲಿ ನಿನ್ನೆ ಅಷ್ಟೇ ಗುಡುಗಿದ್ರು ವಿಜಯೇಂದ್ರ, ಎಲ್ಲ ಡೋರ್ ಕ್ಲೋಸ್ ಆಗುತ್ತೆ, ಸಿಂಗಲ್ ಡೋರ್. ಡೆಲ್ಲಿಗೆ ಹೋಗೋಕ್ ತಯಾರಿ ನಡೆಸ್ಕೊಂಡಿದ್ದು ಡಿಸೆಂಬರ್ನಲ್ಲಿ ಎಲ್ಲ ಬಂದಾಗತ್ತೆ, ಎಲ್ಲರ ಬಾಯಿಗೆ ಬೀಗ ಬೀಳುತ್ತೆ ಅನ್ನುವಂಥ ಕೌಂಟರ್ ಕೊಟ್ಟಿದ್ದಂತಹ ವಿಜಯೇಂದ್ರಗೆ ಮಹಾಘಾತ ಆಯ್ತು. ಯಾಕಂದ್ರೆ ಮೈತ್ರಿ ಲೆಕ್ಕಾಚಾರ ಚನ್ನಪಟ್ಟಣದಲ್ಲಿ ಫೇಲು, ಸಂಡೂರಲ್ಲಿ ಲಿಂಗಾಯತ ಮತಗಳು ಅಲ್ಲೂ ಕೂಡ ಇವ್ರು ಹೆಚ್ಚು ಸಮಯ ಕೊಟ್ಟಿದ್ರು, ಅಲ್ಲೂ ಕೂಡ ವರ್ಕೌಟ್ ಆಗಿಲ್ಲ. ಈ ಕಡೆ ಶಿಗ್ಗಾವಿಯಲ್ಲೂ ಕೂಡ ಬೊಮ್ಮಾಯಿಯವರದ್ದಾಗಿತ್ತು ಜವಾಬ್ದಾರಿ, ಹಾಗಿದ್ದೂ ಕೂಡ ಅಧ್ಯಕ್ಷರಲ್ವಾ, ಅಷ್ಟಕ್ಕಷ್ಟು ಕಳ್ಕೊಂಡಿರೋದು. ಮೊದಲೇ Yatnal ಬಣ ಸಿಡ್ದೆದ್ದಿರುವಾಗ Waqf ವಿಚಾರ ಸರಿಯಾಗಿ ಎತ್ಕೊಳ್ಳಿಲ್ಲ ಅಧ್ಯಕ್ಷರು ಅಂತ ಎನ್ಕ್ಯಾಶ್ ಮಾಡಿಕೊಂಡು ತಾವೇ ಅದರಲ್ಲಿ ಮುಂಚೂಣಿಯನ್ನು ವಹಿಸೋದಕ್ಕೆ ರೆಡಿಯಾಗಿರೋ ಹೊತ್ತಲ್ಲಿ ವಿಜಯೇಂದ್ರ ಆಗಿದ್ದು ಮಹಾಘಾತ. ನೋಡಿ, ಈಗ ರಾಷ್ಟ್ರೀಯ ಅಧ್ಯಕ್ಷರ ಬದಲಾವಣೆ ನಡೆಯುತ್ತೆ ಡಿಸೆಂಬರ್ ಅಷ್ಟೊತ್ತಿಗೆ, ಅಂದ್ರೆ ಹೊಸಬರ ನೇಮಕ ಆಗ್ಬೇಕಲ್ಲ, ಆ ಟೈಮಲ್ಲಿ ಏನಾದರೂ ರಾಜ್ಯದಲ್ಲಿ ಬದಲಾವಣೆ ಆಗಬಹುದಾ? ನಿನ್ನೆ ಅಷ್ಟೇ ಟಿವಿ ಸುದ್ದಿವಾಹಿನಿಗಳಲ್ಲೆಲ್ಲ Yatnal ಗೆ ಏನಾದರೂ ಸ್ಥಾನಮಾನ ಸಿಗತ್ತಾ, ಸೋಮಣ್ಣನವ್ರಿಗೆ ಪಟ್ಟ ಕಟ್ಟಿ ಅವ್ರಿಗೂ ಬೇಡ ಇವ್ರಿಗೂ ಬೇಡ ಅನ್ನೋ ರೀತಿಯಲ್ಲಿ ಬೇರೆ ಏನಾದರೂ ಜವಾಬ್ದಾರಿಗಳನ್ನು ಕೊಟ್ಟು ಬಿಡ್ತಾರಾ? ಇಂತಹ ಚರ್ಚೆಗಳಿಗೆ ದಿಢೀರಂತ ಅವಕಾಶ ಸೃಷ್ಟಿಯಾಯ್ತು. ಸುಮ್ ಸುಮ್ಮನೆ ಆಗಿಲ್ಲ ಅದು ಚರ್ಚೆ, ಒತ್ತಡ ಇಲ್ಲಿಂದ ಬಿ ಎಸ್ ವೈ ವಿರೋಧಿ ಬಣದಿಂದ ಹೈಕಮಾಂಡ್ ಮೇಲೆ ಒತ್ತಡ, ಅದು ಆಗೇ ಬಿಡುತ್ತೆ ಅನ್ನೋದಲ್ಲ. ಬಟ್ ಈ ರಿಸಲ್ಟ್ನ ಎಫೆಕ್ಟ್ ಮಾತ್ರ ಬಲು ಕಾಸ್ಟ್ಲಿ ಆಗೋದು ಗ್ಯಾರಂಟಿ. ಹೈಕಮಾಂಡ್ ಏನಾದರೂ ನೋಡೋಣ ಇದೊಂದು ಚಾನ್ಸು, ಅವ್ರು ಹೇಳಿದ್ದೆಲ್ಲ ಕೊಡೋಣ ಅಂತ ಜನಾರ್ದನ್ ರೆಡ್ಡಿ ಅವ್ರಿಗೆ ಅವಕಾಶ, ವಿಜಯೇಂದ್ರ ಏನು ಹೇಳಿದ್ರು ಅದೇ ಬಗೆಯಲ್ಲಿ ಟಿಕೆಟು ಮತ್ತೊಂದು ಅವಕಾಶವನ್ನು ಮಾಡಿಕೊಡ್ಲಾಯ್ತು ಎಲೆಕ್ಷನಲ್ಲಿ. ಆದ್ರೆ ಈಗ ಲೆಕ್ಕಾಚಾರ ತಲೆ ಕೆಳಗಾಗಿದ್ದು ಇದರ ಪರಿಣಾಮ ಏನು ಬೇಕಾದರೂ ಆಗಬಹುದು.
ಗೆಲುವಾಗಿದೆ ಸರ್.
ಹ್ಮ್
ಭಾಳ ನಿರೀಕ್ಷೆ ಇತ್ತು ಬಿಜೆಪಿ ಎರಡು ಆಗ್ತಾವು, ಮೂರು ಆಗ್ತಾವ ಅಂತ ಹೇಳಿ.
ಅದು ನೀವು ರಾಜ್ಯಾಧ್ಯಕ್ಷರಿಗೆ ಪ್ರತಿಕ್ರಿಯೆ ಕೇಳ್ರಿ.
ಹಾ.
ಅವ್ರ ನೇತೃತ್ವ ಜನ ಕರ್ನಾಟಕದಲ್ಲಿ ಒಪ್ಪಿದಾರೋ ಇಲ್ಲೋ ಅವ್ರಿಗೆ ಗೊತ್ತು. ಮತ್ತು ನಿನ್ನೆ ಅವರು ದಿಲ್ಲಿಯಾಗ ಹೇಳಿದ್ದ, ಎಲ್ಲ ಬಾಗಲ ಬಂದ್ ಮಾಡಿ ಒಂದೇ ಬಾಗಲ ಇರ್ತೈತೆ ಅಂತ ಹೇಳಿ. ಆದ್ರೆ ಇವತ್ತು ಎಲ್ಲ ಬಾಗಿಲುಗಳು ಬಂದಾಗಿದ್ದು ನಮಗೂ ದುಃಖ ಇದೆ. ಬಿ ಜೆ ಪಿಗೆ ಇಂಥ ಹೀನಾಯ ಸೋಲು ನಿಜಕ್ಕೂ ನಾವು ನಿರೀಕ್ಷೆ ಮಾಡಿರಲಿಲ್ಲ. ಆದರೆ ಇದೆಲ್ಲ ಒಳ ಒಪ್ಪಂದದಿಂದ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಈ ಸ್ಥಿತಿಗೆ ಬರ್ತಾ ಇದೆ. ಇನ್ನಾದರೂ ಹೈಕಮಾಂಡದವರು ಈ ರಾಜ್ಯಕ್ಕೇನು ಉಸ್ತುವಾರಿ ಹಾಕ್ತಾರಲ್ಲ, ಪ್ರಾಮಾಣಿಕರನ್ನ ಸ್ವಲ್ಪ ಸಂಸ್ಕಾರ ಇದ್ದವ್ರನ್ನ ಹಾಕಲಿ. ವಿಜೇಂದ್ರ ಮಾಡಿದ್ದು ಜನ ತಿರಸ್ಕಾರ ಮಾಡ್ಯಾರ ಅಂತ ಸ್ಪಷ್ಟ ಸಂದೇಶ ಇದೆ. ಇನ್ನಾದರೂ ಹೈಕಮಾಂಡು ಈ ಪೂಜ್ಯ ತಂದೆ ಮತ್ತು ಪೂಜ್ಯ ತಂದೆಯವರ ಮಗನ ಮಗನ ವ್ಯಾಮೋಹ ಬಿಡಬೇಕಂತೇಳಿ ನಾನು ಕೇಂದ್ರ ಹೈಕಮಾಂಡಕ್ಕೆ ವಿನಂತಿ ಮಾಡ್ಕೋತೀನಿ.
ಸರ್, ತಾವು Waqf ವಿರುದ್ಧ ಸಾಕಷ್ಟು ಹೋರಾಟ ಮಾಡಿದ್ದೀರಿ ಸರ್. ಜನ ಏನಾದರೂ ಅದು ವರ್ಕೌಟ್ ಆಗಲಿಲ್ಲ ಅಂತ.
ನೋಡ್ರಿ, Waqf ಬೋರ್ಡದ್ದು ಈಗ ಪ್ರಾರಂಭ ಆಗಿದೆ. ಇನ್ನೂ ಜನರಿಗೆ ಅದರದ್ದು ಇನ್ನೂ ನಾವು ಎಜುಕೇಟೆಡ್ ಮಾಡಬೇಕಾಗಿದೆ. ಇವತ್ತು ಮಹಾರಾಷ್ಟ್ರದಲ್ಲಿ Waqf ಆಧಾರದ ಮೇಲೇ ಚುನಾವಣೆ ಆಗಿತ್ತು. ಇಡೀ ಮಹಾರಾಷ್ಟ್ರದಲ್ಲಿ ಬಿ ಜೆ ಪಿ ಶಿವಸೇನಾ ಬರದಲೆತ್ತಿದ್ರು. ಉದ್ಧವ್ ಠಾಕ್ರೆ ಔರಂಗಜೇಬನ ಸಮಾಧಿಗೆ ಹೋಗಿ ನಮಸ್ಕಾರ ಮಾಡಿ ಬಂದ. ಅಲ್ಲಿಗೆ ಉದ್ಧವ್ ಠಾಕ್ರೆನ ಮುಗಿಸಿದ್ರು ಜನ. ಮತ್ತೆ ಮಹಾರಾಷ್ಟ್ರದಲ್ಲಿ ಬಿ ಜೆ ಪಿ ಯುತಿ ಸರ್ಕಾರ ಏನು ಬರಲಿಕ್ಕೆ ರಾಜ್ಯ ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ ಎರಡೂ ರಾಜ್ಯದಲ್ಲಿ ನಮ್ಮ ಪಕ್ಷ ಅಭೂತಪೂರ್ವ ಗೆಲುವು ಸಾಧಿಸಿದೆ. ಕರ್ನಾಟಕದಲ್ಲಿ ಹೀನಾಯ ಸೋಲು ಕಾಣಲಿಕ್ಕೆ ಪೂಜ್ಯ ತಂದೆ ಮತ್ತು ಪೂಜ್ಯ ತಂದೆಯ ಕಿರಿಯ ಮಗ ಕಾರಣ.
ರಾಜ್ಯ ಬಿಜೆಪಿಯಲ್ಲಿ ದೊಡ್ಡ ಬದಲಾವಣೆಯ ಬಿರುಗಾಳಿ ಬೀಸಿದ್ರು ಅಚ್ಚರಿ ಇಲ್ಲ, ಒತ್ತಡ ಹಂಗಿದೆ. ಆದ್ರೆ ಯಡಿಯೂರಪ್ಪನವರು ಯಾವ ರೀತಿ ದಾಳ ಉರುಳಿಸ್ತಾರೆ ನೋಡಬೇಕು.
ಬಿಜೆಪಿಯ ಸದಸ್ಯತ್ವ ಅಭಿಯಾನ ಮತ್ತು ಸಂಘಟನಾ ಪರ್ವ ಅಂತ್ಯ ಆಗುತ್ತೆ ಡಿಸೆಂಬರ್ನಲ್ಲಿ. ಖಾಲಿ ಇರುವ ಬೂತ್ ಮಂಡಲ ವಿವಿಧ ಮೋರ್ಚಾ ಅಧ್ಯಕ್ಷರು ಪದಾಧಿಕಾರಿಗಳ ನೇಮಕ ಇದೆ. ಕೊನೆ ಪಕ್ಷ ಬದಲಾಯಿಸದೇ ಇದ್ರೂ ಅಧ್ಯಕ್ಷರನ್ನ ಇದೆಲ್ಲ ನೇಮಕಾತಿಯಲ್ಲಿ ಮಣೆ ಹಾಕಬಹುದು ಬಿ ಎಸ್ ವೈ ವಿರೋಧಿ ಬಣಕ್ಕೆ. ಸೊ that ಎಲ್ಲವೂ ಕೂಡ ಹೈಕಮಾಂಡ್ ಅಂದುಕೊಂಡಂತೆ ಅಥವಾ ಇಲ್ಲಿ ಇನ್ನೊಂದು ಬಣ ಬಯಸಿದಂತೆ ಆಗ್ಬಿಟ್ರೆ ಸಂಪೂರ್ಣ ಕಂಟ್ರೋಲ್ ಇರಲ್ಲ ಅಧ್ಯಕ್ಷರ ಕೈಯಲ್ಲಿ. ಕ್ರಿಯಾಶೀಲ ಅಲ್ಲದವರ ಬದಲಾವಣೆ ಆಗಬೇಕು ಅಂತ ಚುನಾವಣಾ ಪ್ರಕ್ರಿಯೆಗಳನ್ನೆಲ್ಲ ನಡೆಸೋದಕ್ಕೆ ಸಿದ್ಧತೆಯಾಗಿದೆ. ಹಾಗಾಗಿ ಪಕ್ಷದ ಬಣಗಳ ರಾಜಕಾರಣಕ್ಕೆ ಒಂದು ಅಂತ್ಯ ಹಾಡಿ ದೊಡ್ಡ ನಿರ್ಧಾರ ತಗೊಳ್ಳೋದು ಗ್ಯಾರಂಟಿ ಡಿಸೆಂಬರ್ನಲ್ಲಿ. ಯಾವ ಬಣಕ್ಕೆ ಪ್ಲಸ್ಸು ಮೈನಸ್ಸು ಕಾದ್ ನೋಡಬೇಕು. ಬಿಜೆಪಿಯಲ್ಲೂ ಮಹಾ ಸರ್ಜರಿ ಆದ್ರೂ ಅಚ್ಚರಿ ಇಲ್ಲ. ಸೊ ಇದು ರಾಜ್ಯ ರಾಜಕಾರಣದಲ್ಲಿ ಕೈ ಮತ್ತು ಕಮಲ ಪಾಳ್ಯದಲ್ಲಿ ಆಗಬಹುದಾದಂತಹ ಬೆಳವಣಿಗೆಗಳ ಸುಳಿವು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.